ಎಲ್ಲರಿಗೂ ನಮಸ್ಕಾರ, ಹಾಗೆ varamahalakshmihabbaದ ಹಾರ್ದಿಕ ಶುಭಾಶಯಗಳು. ಇಂದಿನ ವಿಡಿಯೋದಲ್ಲಿ ಬಾದುಷ ಹಾಗೆ ಕೋಡ್ಬಳೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬಾದುಷ ಮಾಡ್ಕೊಳ್ಳೋದಕ್ಕೆ ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಎರಡು ಕಪ್ಪಷ್ಟು ಮೈದಾ ಹಿಟ್ಟಿಗೆ ಒಂದೂವರೆ ಕಪ್ಪಷ್ಟು ಸಕ್ಕರೆ ತಗೊಳ್ಬೇಕು. ನಂತರ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಸಿಪ್ಪೆಯನ್ನು ತೆಗೆದು. ನಂತರ ಅರ್ಧ ಕಪ್ಪಷ್ಟು ತುಪ್ಪ, ಕಾಲು ಕಪ್ಪಷ್ಟು ಮೊಸರಿಗೆ ಕಾಲು ಕಪ್ಪಷ್ಟು ನೀರು ಆ್ಯಡ್ ಮಾಡಿಟ್ಕೊಳ್ಬೇಕು. ನಂತರ ಚಿಟಿಕೆ ಸೋಡಾ, ನಂತರ ನಿಂಬೆಹಣ್ಣು, ಕೇಸರಿ ಹಾಗೂ ಜೇನುತುಪ್ಪ ಪಾಕ ಮಾಡೋದಕ್ಕೆ ನಾವು ಬಳಸ್ಕೋತೀವಿ. ಇಲ್ಲಿ ನಾವು ಜೇನುತುಪ್ಪವನ್ನು ಪಾಕಕ್ಕೆ ಹಾಕೋದ್ರಿಂದ ಪಾಕ ಶೈನಿಂಗ್ ಬರುತ್ತೆ. ಹಾಗೆ ನಿಂಬೆಹಣ್ಣು ಹಾಕೋದ್ರಿಂದ ಅದು ಪಾಕ ಗಟ್ಟಿಯಾಗೋದಿಲ್ಲ ಬೇಗ. ಹಾಗೆ ಕೇಸರಿ ಫ್ಲೇವರ್ಗೋಸ್ಕರ ಆ್ಯಡ್ ಮಾಡ್ಕೋತೀವಿ. ಹಾಗೆ ಎಣ್ಣೆ ಕರಿಯಲು. ನಂತರ ತಗೊಂಡಿರೋ ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಮಧ್ಯದಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ಬಿಟ್ಟು ಅದಕ್ಕೆ ನಾವು ಚಿಟಿಕೆ ಸೋಡಾ ತಗೊಂಡಿರ್ತೀವಲ್ವ, ಅದನ್ನು ಹಾಕೊಳ್ಳೋಣ. ಸೋಡಾನ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬಾರ್ದು, ಜಾಸ್ತಿ ಆಗಿಬಿಟ್ರೆ ನಮ್ಮ ಬಾದುಷ ತುಂಬ ಮೆತ್ತಗಾಗ್ಬಿಡತ್ತೆ. ಎರಡನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಈ ರೀತಿಯಾಗಿ. ನಂತರ ತುಪ್ಪ ತಗೊಂಡಿರ್ತೀವಲ್ಲ ಅರ್ಧ ಕಪ್ಪಷ್ಟು, ಅದನ್ನು ಪೂರ್ತಿಯಾಗಿ ಹಾಕ್ಕೊಳ್ಬೇಕು. ನಾನು ಹೇಳಿರೋ ಪ್ರಮಾಣದಲ್ಲಿ ತುಪ್ಪ ಹಾಗೆ ಮೊಸರನ್ನ ನಾವು ಈ ಹಿಟ್ಟಿಗೆ ಹಾಕೊಳ್ಳೋದ್ರಿಂದ ಹಿಟ್ಟು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ ಹದ. ಈಗ ನೋಡಿ, ಕಾಲು ಕಪ್ಪು ಮೊಸರಿಗೆ ಕಾಲು ಕಪ್ಪು ನೀರು ಆ್ಯಡ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಪೂರ್ತಿಯಾಗಿ ಈ ರೀತಿಯಾಗಿ ಹಾಕ್ಕೊಬೇಕು. ನಂತರ ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟಿನ ಕನ್ಸಿಸ್ಟೆನ್ಸಿ ಯಾವ ರೀತಿಯಾಗಿರಬೇಕು ಅಂತಂದರೆ, ಜಾಮೂನ್ ಮಾಡ್ತೀವಲ್ಲ ಆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಇರಬೇಕು. ಆಮೇಲೆ ಇದನ್ನು ಜಾಸ್ತಿ ನಾದಕ್ಕೆ ಹೋಗಬಾರ್ದು ಚಪಾತಿ ಹಿಟ್ಟಿನ ಥರ. ಜಸ್ಟ್ ಈ ರೀತಿಯಾಗಿ ಕಲಿಸ್ಕೋತಾ ಹೋಗಬೇಕು. ನೋಡಿ, ಹಿಟ್ಟು ರೆಡಿಯಾಗಿದೆ. ಈ ಹಿಟ್ಟನ್ನು ಒಂದು ಐದು ನಿಮಿಷ ನೆನೆಯಲು ಬಿಡಬೇಕು. ಈ ರೀತಿಯಾಗಿ ಮುಚ್ಚಿಡಿ. ಅಲ್ಲಿ ನಾವು ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. ಸಕ್ಕರೆ ಎಷ್ಟು ತಗೊಂಡಿರ್ತೀವೋ ಅದು ಜಸ್ಟ್ ಮುಳುಗೋ ಅಷ್ಟು ನೀರು ಹಾಕಬೇಕಷ್ಟೆ. ನೋಡಿ, ಇವಾಗ ಹಿಟ್ಟನ್ನು ಈ ರೀತಿಯಾಗಿ ಒಂಚೂರು ತಗೊಂಡ್ಬಿಟ್ಟು ಸಣ್ಣ ಸಣ್ಣ ಬಾಲ್ಗಳನ್ನಾಗಿ ಮಾಡಿಕೊಂಡು ನಂತರ ಬಿಲ್ಲೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಿಲ್ಲೆ ಮಾಡಿದ ನಂತರ ಬಾದುಷಾಕ್ಕೆ ಡಿಸೈನ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಾಗಿ ಈ ಥರ ಫ್ಲ್ಯಾಟಾಗಿ ಮಾಡ್ಕೊಳ್ಬೇಕು ಬಿಲ್ಲೆನ. ನಂತರ ನೋಡಿ, ಈ ರೀತಿಯಾಗಿ ಒಂಚೂರು ಚೂರೇ ನೋಡಿ ಈ ಥರ ಟ್ವಿಸ್ಟ್ ಮಾಡ್ಕೊಳ್ತಾ ಬರಬೇಕು.
ಅದನ್ನು ನಾನು ನಮ್ಮ ಅಮ್ಮನಿಂದ ಕಲ್ತಿದ್ದು. ನಮ್ಮಮ್ಮ ನೆಕ್ಸ್ಟ್ ಹೇಗೆ ಮಾಡ್ತಾರೆ ಅಂತ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಚಿಕ್ಕೋಳಿರ್ತಾ ನಮ್ಮಮ್ಮ ಇದನ್ನು ಕ್ಲೇ ಬರ್ತಿತ್ತಲ್ವ ಅದು, ಹಾಗೆ ಚಪಾತಿ ಹಿಟ್ಟು ಅದರಲ್ಲೆಲ್ಲ ಪ್ರಾಕ್ಟೀಸ್ ಮಾಡಿಸೋರು ಈ ಡಿಸೈನ್ ಹೇಗೆ ಮಾಡೋದು ಅಂತ. ನೋಡಿ, ಈ ರೀತಿಯಾಗಿ ಆಗತ್ತೆ. ನನಗೆ ಹೇಳ್ಕೊಟ್ಟಿದ್ದು ನಮ್ಮಮ್ಮನೇ ಅಲ್ವಾ, ಸೊ ಅವ್ರು ಹೇಗೆ ಮಾಡ್ತಾ ಇದ್ದಾರೆ ಅಂತ ಒಂದ್ಸತಿ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಪಾಕ ರೆಡಿ ಆಗ್ತಾ ಇದೆ. ಇದು ಜಸ್ಟ್ ಒಂದೆಳೆ ಪಾಕ ಬರಬೇಕು. ಪಾಕಕ್ಕೆ ಜೇನುತುಪ್ಪ ಹಾಕಿರೋದ್ರಿಂದ ಅದು ಶೈನಿಂಗ್ ಬರುತ್ತೆ, ಹಾಗೆ ನಿಂಬೆಹಣ್ಣು ಹಾಕಿರೋದ್ರಿಂದ ಅದು ಗಟ್ಟಿಯಾಗೋದಿಲ್ಲ ಬೇಗ. ನೋಡಿ, ಇವಾಗ ನಾವು ಬಾದುಷನ ಎಲ್ಲ ಡಿಸೈನ್ ಮಾಡಿ ಇಟ್ಕೊಂಡಿರೋದು ಈ ರೀತಿಯಾಗಿ ಕಾಣ್ತಾ ಇದೆ. ಬಟ್ ನಾವು ಹಿಟ್ಟನ್ನು ಜಾಸ್ತಿ ಹೊತ್ತು ಒಣಗ್ಸಕ್ಕೆ ಹೋಗಬಾರ್ದು, ಬೇಗ ಕರ್ಕೊಂಬಿಡಬೇಕು. ಈಗ ನೋಡಿ, ಎಣ್ಣೆಯಲ್ಲಿ ಇದನ್ನು ಕರಿಯೋಕ್ಕೆ ಹಾಕ್ಕೊಂಡಿದ್ದೀವಿ. ಇದು ಒಂದು ಗೋಲ್ಡನ್ ಬ್ರೌನ್ ಕಲರ್ ಬರುವಷ್ಟು ನಾವು ಕರಿಬೇಕು. ಎಣ್ಣೆಗೆ ಹಾಕಿದ ತಕ್ಷಣವೇ ನಾವು ಬಾದುಷಾಗಳನ್ನು ಮಗ್ಚಕ್ಕೆ ಹೋಗಬಾರ್ದು. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅದನ್ನು ಎರಡು ಸೈಡು ಮಗ್ಚ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ಆವಾಗ ಒಳಗಡೆ ಎಲ್ಲನೂ ನೀಟಾಗಿ ಬೇಯತ್ತೆ. ನೋಡಿ, ಈ ರೀತಿಯಾಗಿ ಪಾಕ ಆದರೆ ಸಾಕು. ಅಷ್ಟರಲ್ಲಿ ನಮ್ಮ ಬಾದುಷಾಗಳು ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಿದೆ ನೋಡಿ. ಇವು ಹೂಗಳ ರೀತಿಯಲ್ಲಿ ಕಾಣ್ತಾ ಇದೆ ಅಲ್ವಾ? ನೀಟಾಗಿ ಕರ್ಕೋಬೇಕು. ಆವಾಗ ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆ ಸಾಫ್ಟ್ ಸಾಫ್ಟ್ ತುಂಬ ಚೆನ್ನಾಗಿ ಬೆಂದಿರತ್ತೆ. ನೀಟಾಗಿ ಬೇಯಿಸಲಿಲ್ಲ ಅಂತಂದರೆ ಒಳಗಡೆ ತುಂಬ ಹಿಟ್ಟು ಹಿಟ್ಟಿನ ಥರ ಉಳ್ಕೊಂಬಿಡತ್ತೆ. ಹೀಗೆ ಎಣ್ಣೆಯಿಂದ ನಾವು ತೆಗೆದು ಒಂದು ಪ್ಲೇಟಲ್ಲಿ ಹಾಕೊಳ್ಳೋಣ. ಈ ರೀತಿಯಾಗಿ ಎಣ್ಣೆಯಿಂದ ತೆಗೆದ ಮೇಲೆ ಒಂದು ಐದು ನಿಮಿಷ ಹಾಗೆ ಬಿಡಬೇಕು. ಒಂದು ಐದು ನಿಮಿಷ ಆರಿದ ಬಾದುಷಾಗಳನ್ನು ಮಾಡಿದ ಸಕ್ಕರೆ ಪಾಕದೊಳಗೆ ಹಾಕಿ ನೀಟಾಗಿ ಅದು ಎಲ್ಲ ಕಡೆಯಿಂದನೂ ಸಕ್ಕರೆ ಪಾಕ ಕೋಟ್ ಆಗೋ ಥರ ನೋಡಿ ಈ ರೀತಿಯಾಗಿ ಮಗ್ಚ್ಕೋಬೇಕು. ಬಾದುಷಾಗಳು ನೀಟಾಗಿ ಪಾಕದಲ್ಲಿ ಮುಳುಗಬೇಕು. ಆವಾಗ ನೀಟಾಗಿ ಕೋಟ್ ಆಗತ್ತೆ, ರುಚಿ ತುಂಬಾ ಚೆನ್ನಾಗಿ ಬರುತ್ತೆ ಆವಾಗ. ನಂತರ ಒಂದೊಂದಾಗಿ ಬಾದುಷಾಗಳನ್ನು ತೆಗೆದು ಒಂದು ಪ್ಲೇಟ್ ಮೇಲೆ ಇಟ್ಕೊಳ್ಳೋಣ. ಒಂದೆರಡು ಮೂರು ಬ್ಯಾಚ್ ಆಗೋ ಅಷ್ಟರಲ್ಲಿ ಒಂದು ಸ್ವಲ್ಪ ಗಟ್ಟಿಯಾಗಿತ್ತು ಅಂತಂದರೆ ನೀವು ಮತ್ತೆ ಸ್ಟವ್ನ ಆನ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಪಾಕ ಕರಗತ್ತೆ. ನಂತರ ಸಕ್ಕರೆ ಪಾಕದಲ್ಲಿ ಕೋಟಾಗಿರುವಂತಹ ಬಾದುಷಾಗಳ ಮೇಲೆ ಕೊಬ್ಬರಿ ತುರಿನ ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದು ನೋಡೋಕ್ಕೂ ಚೆನ್ನಾಗಿರತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಾಗತ್ತೆ.
ಹಬ್ಬದಲ್ಲಿ ನೀವು ಇದನ್ನು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಕೋಡ್ಬಳೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ನಾವು ತಗೊಂಡಿದ್ದೀವಿ. ಅಷ್ಟು ಒಂದ್ಸತಿ ಬಿಸಿ ಮಾಡ್ಕೊಳ್ಬೇಕಷ್ಟೇ. ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ಇದನ್ನು ಹಾಗೆ ಜಸ್ಟ್ ಬಿಸಿ ಮಾಡ್ಕೋಬೇಕು. ನಂತರ ಇದನ್ನು ಕೂಡ ಅಕ್ಕಿ ಹಿಟ್ಟಿನೊಂದಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದು ಕಪ್ಪಷ್ಟು ಚೀರೋಟಿ ರವೆನ ತಗೊಂಡಿದ್ದೀವಿ. ಇದನ್ನು ಕೂಡ ಜಸ್ಟು ಬಿಸಿ ಮಾಡ್ಕೊಳ್ಬೇಕು, ಹುರ್ಕೊಳ್ಬಾರ್ದು. ಈ ರೀತಿ ಬಿಸಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೋಡ್ಬಳೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ರವೆನ ಕೂಡ ಈ ಅಕ್ಕಿ ಹಿಟ್ಟು ಹಾಗೂ ಮೈದಾ ಹಿಟ್ಟಿನೊಂದಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಈ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಕೊಬ್ಬರಿನ ತುರ್ಕೊಂಡು ಆಮೇಲೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಇದೊಂದು ಕಾಲು ಕಪ್ಪಷ್ಟು. ನಂತರ ಚಿಲ್ಲಿ ಫ್ಲೇಕ್ಸ್ ಮಾಡ್ಕೋಬೇಕು. ಗುಂಟೂರು ಮತ್ತು ಬ್ಯಾಡ್ಗಿ ಎರಡು ಮೆಣಸಿನ್ಕಾಯಿಗಳನ್ನು ತಗೊಂಡು ಇಲ್ಲಿ ಫ್ಲೇಕ್ಸ್ ಆಗಿ ಮಾಡಿಟ್ಕೊಂಡಿದ್ದೀವಿ. ಖಾರಕ್ಕೆ ತಕ್ಕಷ್ಟು ನಾವು ಇದನ್ನು ಹಿಟ್ಟಿಗೆ ಹಾಕ್ಕೊಳ್ಬೇಕಾಗತ್ತೆ. ನಂತರ ಹಿಟ್ಟಿಗೆ ಒಂದು ಸ್ವಲ್ಪ ಎಳ್ಳು, ನಂತರ ಸ್ವಲ್ಪ ಜೀರಿಗೆ ಇದೆಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಮಿಕ್ಸಿ ಮಾಡಿಟ್ಕೊಂಡಂತಹ ಕೊಬ್ಬರಿ ಒಂದು ಕಾಲು ಕಪ್ಪಷ್ಟು ಹಾಕ್ಕೊಳ್ಬೇಕಾಗತ್ತೆ. ನಂತರ ಚಿಲ್ಲಿ ಫ್ಲೇಕ್ಸನ್ನು ಕೂಡ ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಬೇಕು. ಚಿಟಿಕೆಯಷ್ಟು ಇಂಗನ್ನು ಕೂಡ ಹಾಕ್ಕೊಳ್ಬೇಕು ಫ್ಲೇವರ್ಗೋಸ್ಕರ. ನಂತರ ಕಾದ ಎಣ್ಣೆಯನ್ನು ಒಂದು ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಫಸ್ಟು ಡ್ರೈ ಇಂಗ್ರೀಡಿಯೆಂಟ್ಸನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನೀರು ಹಾಕ್ಕೊಳ್ಳಿ ನೋಡಿಕೊಂಡು. ಒಂದೇ ಸತಿ ನೀರು ಹಾಕೋಕ್ಕೆ ಹೋಗಬಾರ್ದು, ನೋಡಿಕೊಂಡು ನೋಡಿಕೊಂಡು ನೀರು ಹಾಕ್ಕೊಳ್ತಾ ಕಲಿಸ್ಕೋಬೇಕು. ಆವಾಗ ಹಿಟ್ಟು ಚೆನ್ನಾಗಿ ಬರುತ್ತೆ ಹದ.
ನಂತರ ಹಿಟ್ಟನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಟ್ಕೊಳ್ಬೇಕು. ಇದು ನಮಗೆ ಕೋಡ್ಬಳೆ ಹೊಸೆಯೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಹೊಸ್ಕೊಂಡು ಆಮೇಲೆ ಈ ರೀತಿಯಾಗಿ ಸುತ್ಕೊಳ್ತಾ ಹೋಗಬೇಕು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಉಳಿದ ಎಲ್ಲದನ್ನು ಇದೇ ರೀತಿಯಾಗಿ ಹೊಸ್ಕೊಳ್ಬೇಕು ನೋಡಿ. ನಂತರ ಎಣ್ಣೆ ಕಾದಿದೆಯೋ ಇಲ್ಲವೋ ಅನ್ನೋದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿ ಟೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟಂತ ಮೇಲಕ್ಕೆ ಬಂತು ಹಿಟ್ಟು ಅಂತಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಇವಾಗ ನಾವು ಹೊಸ್ಕೊಂಡಿರೋ ಕೋಡ್ಬಳೆಗಳನ್ನು ಎಣ್ಣೆ ಒಳಗೆ ಹಾಕ್ಕೊಳ್ಬೋದು. ಇದನ್ನು ಅಷ್ಟೇ, ಕೋಡ್ಬಳೆ ಹಾಕಿದ ತಕ್ಷಣ ನಾವು ಅದನ್ನು ತಿರುಗ್ಸೋಕ್ಕೆ ಹೋಗಬಾರ್ದು, ಅದು ಒಡ್ಕೊಂಬಿಡತ್ತೆ. ಸೊ ಸ್ವಲ್ಪ ಹೊತ್ತು ಆದಮೇಲೆ ಅದನ್ನು ತಿರುಗಿಸ್ಕೊಳ್ಬೇಕಾಗತ್ತೆ. ನಂತರ ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡು ಈ ರೀತಿಯಾಗಿ ಎಣ್ಣೆಯಿಂದ ತೆಕ್ಕೊಂಡ್ರೆ ನಮ್ಮ ಕೋಡ್ಬಳೆ ಸಿದ್ಧವಾಗತ್ತೆ. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.